ನಮಗೆ ತುಂಬ ಸಂತೋಷ ಆಗಿದೆ. ಯಾಕಂದರೆ ಇದು ರಾಜಕೀಯ ಜೀವನದಲ್ಲಿ ನಾವು ಇಲೆಕ್ಷನ್ ಮಧ್ಯೆ ಇದ್ದೀವಿ. ಎಷ್ಟು ಹೋರಾಟ ಮಾಡಿ ಇವತ್ತು ಭಾಳ ನೆಮ್ಮದಿಯಿಂದ ಇಲ್ಲಿ ನಿಮ್ಮ ಜೊತೆಲ್ಲ ಬಂದಿದ್ದೀವಿ. ರಮೇಶ್ಗೆ ನಾವು ಅಭಿಮಾನಿ ಭಾಳ, ಆ್ಯಂಡ್ ಮೇಡಮ್ಗೆ ನಾವು ಪಿಕ್ಚರ್ ನೋಡಿದಾಗ ಟೊಂಟು ಅಭಿನಂದನೆ. ನಮ್ಮ ಹಳೆಯ ಸ್ನೇಹಿತರು ಸಾರಾ ಗೋವಿಂದ್ ಅವರು ಮತ್ತು MN Suresh ಸಾಹೇಬ್ರೆ ಮತ್ತು ದಯಾನಂದ್ ಸಾಹೇಬ್ರೆ ಮತ್ತು ಎಲ್ಲ ಬಂದಿರೋದು ಎಲ್ಲರಿಗೆ ನಮ್ಮದು ನಮಸ್ಕಾರ, ಶುಭಾಶಯಗಳು. ಆಮೇಲೆ ಈ ಸಮಯ ಅದು ಏನು ಪೋರ್ಟಲ್ ಶುರು ಮಾಡಿದಾರಲ್ಲ, ಇದು ತುಂಬ ಯಶಸ್ವಿ ಆಗಲಿ. ಆಮೇಲೆ ಇವತ್ತರಿಂದ ಇವತ್ತು ಈ ಮಾಧ್ಯಮದಲ್ಲಿ ಏನೇನು ಭಾಳ ಸಮಸ್ಯೆ ಬರ್ತಾ ಇರೋದು, ಫೇಕ್ ನ್ಯೂಸು ಎಲ್ಲ ಏನೇನು ಸಮಸ್ಯೆ ಆಗಿದೆ. ಈ ನ್ಯೂಸ್ ನಿಮ್ಮದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತದೆ ಅಂದರೆ ಅದು ಆ ಥರ ಅಂದ್ಕೊಂಡಿದ್ದೀನಿ. ಅಂದರೆ ನಿಮಗೆ ಭಾಳ ಶುಭವಾಗಲಿ, ಭಾಳ ಮುಂದೆ ಹೋಗಲಿ, ಕನ್ನಡಿಗರೆಲ್ಲ ಸೇವೆ ಮಾಡಲಿ. ಆಮೇಲೆ ಒಂದು ಮಾತು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ನಾನು ಕನ್ನಡ ಮೂವಿ ನೋಡಿದ್ದು ಭಾಳ ವರ್ಷ ಮುಂಚೆ, ಭೂತಯ್ಯನ ಮಗ ಅಯ್ಯೋ, ಭಾಳ ಮುಂಚೆ. ಅದರಲ್ಲಿ ಅದು ನೋಡಿಕೊಂಡು ಭಾಳ ಅದ್ಭುತವಾಗಿ ಮೂವಿ ಇತ್ತು. ಅದೇ ಮೂವಿ ಹಿಂದಿನಲ್ಲಿ ಬಂತು. ಇದರಲ್ಲಿ 10% ಆ ಥರ ಕ್ವಾಲಿಟಿ ಇರಲಿಲ್ಲ. I have seen because both the movies. So ಆಮೇಲೆ ಅವ್ರ ಸಾಹೇಬ್ರದ್ದು ಮೂವಿ ನೋಡಿದ್ದೀನಿ. But I can not speak much well in Kannada, but I can. But ನಮ್ಮ ಇರೋ ತನಕ ಮುಂದೆನೂ ಈ ಕನ್ನಡದ ಭಾಷೆದು, ಕನ್ನಡ ನಾಡುದು ಸೇವೆ ಮಾಡ್ಕೊಂಡಿರ್ತೀನಿ. ಇದಕ್ಕೆ ತಮಗೆ ಮತ್ತು ನಮ್ಮ ಬಾಲಾಜಿ ಅವ್ರಿಗೆ ಮತ್ತು ಮಂಜುನಾಥ್ ಸಾಹೇಬ್ರಿಗೆ ಭಾಳ ಅಭಿನಂದನೆ, ಭಾಳ ಧನ್ಯವಾದ. ನಮಗೆ ಆ ಥರ ನೀವು ಅವಕಾಶ ಇವತ್ತು ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ ಅಭಿನಂದಿಸ್ತೀನಿ, ಧನ್ಯವಾದ ಎಲ್ರಿಗೆ. ಮತ್ತು ನಮಸ್ಕಾರ ಹೇಳಿ ನಮ್ಮ ಮಾತು ನಾವು ಮುಗಿಸ್ತೀನಿ. ನಮ್ಮೆಲ್ಲ ಅಮ್ಮ ಮಾಧ್ಯಮ ಸ್ನೇಹಿತರೆಲ್ಲ ಬಂದರೆ ಅವ್ರಿಗೆ ನಾನು ನಮಸ್ಕಾರ ಮಾಡ್ತೀನಿ. ಧನ್ಯವಾದಗಳು.
ನಮ್ಮ ಸಂಸದರಾದ ಲಹರ್ ಸಿಂಗ್ರವರೇ, ಎವರ್ಗ್ರೀನ್ ಹೀರೋ ರಮೇಶ್ ಅವ್ರಿಗೆ ನಯ ನಡತೆ, ವಿಧೇಯ ಸಂಸ್ಕಾರ ಎಲ್ಲಕ್ಕಿಂತ ಗುಡ್ ಹ್ಯೂಮನ್ ನೀವು. ಅದಕ್ಕೆ ನಮ್ಗೆ ಭಾಳ ಬೆಲೆ ಇದೆ ಸರ್.
ನಮ್ಮ ಮೇಘನಾ ರೋಜವರು ಭಾಳ ಚೆನ್ನಾಗಿ ಮಾತಾಡಿದ್ರು, ಚುಕ್ಕವಾಗಿ ಅರ್ಥಗರ್ಭಿತ ಮಾತಾಡಿದ್ರು, ಸಂತೋಷ ಆಯಿತು. ನಮ್ಮ ಸರಾಗೋಂದಣ್ಣ ಮತ್ತು ನಮ್ಮ ದಯಾನಂದ. ಮತ್ತು ನಾನು ಸಮಯ ಬಗ್ಗೆ ಮಾತಾಡ್ಬೇಕಂದ್ರೆ ಎರಡೇ ಮಾತಾಡ್ತೀನಿ. ಕ್ರಾಂತಿಕಾರಿ ಅಂತ ವಿಚಾರಗಳನ್ನು ಕಂಡುಹಿಡಿಯೋದು ನಮ್ಮ ಬಾಲಾಜಿಯವರು ಭಾಳ ವರ್ಷಗಳ ಸಮಯದ ನಂತರ ಮತ್ತು ಸಮಯ ಚಾನಲ್ ಅಂತ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಮಾಡ್ತಾ ಇರೋದು. ಅವ್ರ ಮೈಂಡಲ್ಲಿ ಬಂಚ್ ಆಫ್ ಇನ್ಫಾರ್ಮೇಷನ್ ಇದೆ, ನಾಲೆಡ್ಜ್ ಇದೆ. ಅದನ್ನೆಲ್ಲ ಯಾವ ಥರ ಕ್ರಾಂತಿಕಾರಿಯಾಗಿ ಹೊರಹೊಮ್ತಾರ ನನಗೆ ಗೊತ್ತಿಲ್ಲ. Definite this channel one of the best channel in Karnataka digital ಆಗುತ್ತೆ. ಯಾಕಂದರೆ ಬಾಲಾಜಿ ಆಗಲಿ ಮಂಜುನಾಥ್ ಆಗಲಿ ನೋಡಿದೆ, ದಟ್ ಅವರ ವಿಜುವಲೈಸೇಷನ್ ನೋಡಿದೆ. ಈ ಸಮಾರಂಭಕ್ಕೆ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಸೆಕ್ರೆಟರಿ ಸುಂದರರಾಜರು ಬಂದಿದ್ದಾರೆ, ನಮ್ಮ ನಿರ್ಮಾಪಕ ಸಂಘದ ಅಧ್ಯಕ್ಷರಾದ ಬಣಕರ್ ಬಂದಿದ್ದಾರೆ, ನಮ್ಮ ಉಪಾಧ್ಯಕ್ಷರಾದ ರಾಮಮೂರ್ತಿ ಸರ್ ಬಂದಿದ್ದಾರೆ, ಮಂಜು ಎವರ್ಗ್ರೀನ್ ಹೀರೋ ನಮ್ಮ ಗಂಡುಗುಲಿ ಮಂಜು ಅವರು ಬಂದಿದ್ದಾರೆ. ಅಂದರೆ ಇವರೆಲ್ಲ ಆಶೀರ್ವಾದ ಬೆಂಬಲದಿಂದ ಈ ಒಂದು ಚಾನಲ್ಲು ಕರ್ನಾಟಕದಲ್ಲಿ ಅಲ್ಲಿ ಮನೆ ಮನೆ ಮಾತಾಗಿ ಎಲ್ಲರ ಮನೆ ಮನೆಗಳಿಗೆ ತಲುಪಿ ಭದ್ರವಾಗಿ ನೆಲೆಯೂರುವಂಥ ಚಾನಲ್ ಮಾಡುವಂಥ ಶಕ್ತಿ ನಮ್ಮ ಬಾಲಾಜಿ ಮತ್ತು ಮಂಜುನಾಥಿಗಿದೆ. ಬಾಲಾಜಿಯಲ್ಲಿ ಏನಾಗಿದೆ ಅಂದರೆ ಅವರಿಗೆ ಒಂದು ಫೈರ್ ಇದೆ. ಈಗ ಭಾಳ ವರ್ಷಗಳ ಐಡ್ಲಾಗಿ ತಲೆ ಎಲ್ಲ ತುಂಬಿಡಿದೆ ನಾಲೆಡ್ಜು. ಯಾಕಂದರೆ ಕೆಲವರೆಲ್ಲ ಡೈರೆಕ್ಟರ್ಗಳಿಗೆ ತಲೆ ನಾಲೆಡ್ಜ್ 2-3 ಪಿಕ್ಚರ್ ಖಾಲಿ ಆಗ್ಬಿಡುತ್ತೆ, ಇವ್ರಿಗೆಲ್ಲ ತುಂಬಿಡಿದೆ, ಒಂದು 20 ವರ್ಷ ಇರೋಷ್ಟು ತುಂಬಿಡಿದೆ. ಅದರಿಂದ ಈ ಚಾನಲ್ ಖಂಡಿತವಾಗ್ಲೂ one of the best channel ಆಗುತ್ತೆ. ಚಾಲೆಂಜಿಂಗ್ ಮಾಡ್ತೀರಾ, ಆ ಕೆಲಸ ಮಾಡೋಂಥ ಶಕ್ತಿ ಇದೆ. ಅದರಿಂದ ಇವತ್ತು ಏನು ಪ್ಲಾಟ್ಫಾರ್ಮ್ ಮಾಡಿದ್ರು, ಮುಂದಿನ ವರ್ಷ ಇದೇ ಚಾನಲ್ನ ನಮ್ಮ ಒಂದರ ವರ್ಷ ವಾರ್ಷಿಕೋತ್ಸವ ಭಾಳ ಅದ್ದೂರಿಯಾಗಿ ಅರಮನೆ ಮೈದಾನದಲ್ಲಿ ಭಾಳ ಜನಷ್ಟು ಸಾವಿರ ಲಕ್ಷಾಂತರ ಜನ ಮುಂದೆ ಮಾಡುವಂಥ ಒಂದು ದೊಡ್ಡ ದೊಡ್ಡ ಚಾನಲ್ ಅಂತ ಹಾರೈಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಒಳ್ಳೇದ ಅಂತ ನಾನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you so much, sir.
ದಯವಿಟ್ಟು ಕ್ಷಮಿಸಿ, ನಮ್ಮ ಲೇರು ವೇಲೂರಿಗೆ ಮರ್ತ್ಬಿಟ್ಟೆ. ಅವರು ಮ್ಯೂಸಿಕಲ್ಲಿ ಕ್ರಾಂತಿಕಾರಿ ಮಾಡಿದ್ದಾರೆ. ಮ್ಯೂಸಿಕಲ್ಲಿ ಅವರ one of the best in Karnataka. ಅದೇ ಥರ ಕ್ರಾಂತಿಕಾರಿಯಲ್ಲಿ ನಮ್ಮ ಬಾಲಾಜಿ ಅಂದ್ಕೊಂಡಿದ್ದೀನಿ. ಇವ್ರು ಬಂದ್ಮೇಲೆ ಇಬ್ಬರು ಸೇರಿಕೊಂಡ್ರೆ ನಿಜವಾಗ್ಲೂ ಒಳ್ಳೆ ಪ್ರಾಡಕ್ಟ್ ಬರುತ್ತೆ ಅಂತ ನನಗೆ ಅನ್ಸುತ್ತೆ. ಅವರು ಮುಂದಿನ ದಿನಗಳಲ್ಲಿ ಶಾಸಕರಾಗಬೇಕು ಅಂತ ನನ್ನ ಆಸೆ. ಭಾಳ ವರ್ಷಗಳಿಂದ ಹೇಳ್ತಾ ಇದ್ದೀನಿ. ಅವ್ರಿಗೆ ಆ ಶಕ್ತಿ ಇದೆ, ಪಬ್ಲಿಕ್ ಲೈಫಲ್ಲಿ ಸಹಾಯ ಮಾಡುವಂಥ ಪ್ರವೃತ್ತಿ ಇದೆ. ಅವ್ರು ಭಗವಂತ ಒಳ್ಳೇದಾಗಲಿ. ಈ ವೇದಿಕೆಯಿಂದನೇ ಸಮಯ ಚಂದ್ರ ಬೆನ್ನಿದ್ದವರು ಶಾಸಕರಾಗುವಂಥ ಒಂದು ಪ್ರೇರಣೆ ಕೊಡಿ ಅಂತ ಕೇಳ್ಕೊತೀನಿ sir.
Thank you so much, sir.
ಹಿರಿಯರು, ಸಂಸದರು, ನಮ್ಮೆಲ್ಲರ ಹಿತೈಷಿಗಳಾದಂಥ ಲೆಹರ್ ಸಿಂಗ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಆಗಮಿಸಿರುವ ಎಲ್ಲ ನನ್ನ ಗೆಳೆಯರೇ ಮತ್ತು ಮಾಧ್ಯಮದ ಮಿತ್ರರೇ, ವೇಲೂರು ಮಾತಾಡ್ತಾ 34 ವರ್ಷ 35 ವರ್ಷದ ಸ್ನೇಹ ಅಂತ ಹೇಳಿದ್ರು. ನಂದು ಹೆಚ್ಚು ಕಮ್ಮಿ ಎಷ್ಟು ವರ್ಷ ನಿನಗೆ? 57. ನಾನು ಸುಮಾರು ನಂದು 45 ವರ್ಷದಿಂದ ನಾವಿಬ್ಬರು ಜೊತೆಲಿ ಬೆಳೆದವರು, ಒಂದೇ ಏರಿಯಾದಲ್ಲಿ, ಅಕ್ಕಪಕ್ಕದ ಮನೆ.
ನನಗೆ ಇವತ್ತು ಭಾಳ ಅಚ್ಚುಕಟ್ಟಾಗಿ ಒಂದು ಚಿಕ್ಕ ಜಾಗದಲ್ಲಿ ಈ ಒಂದು ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಬಹುಶಃ ನಿನ್ನನ್ನು ನೋಡಿದಾಗ ನನಗೆ ಹಳೆಯ ನೆನಪಾಗುತ್ತೆ. ಎಲ್ಲಿ ಕಂಠೀರವ ಸ್ಟೇಡಿಯಂನಲ್ಲೋ ಇಲ್ಲೋ ಉದಯ 94ರಲ್ಲಿ ಉದಯ ಟಿವಿಯನ್ನು ಈ ಉದ್ಘಾಟನೆಗೆ ನಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಉದಯ ಟಿವಿ ಆ ಮಟ್ಟಕ್ಕೆ ಬೆಳೆಸಿದಂಥ ಬಾಲಾಜಿ ಇವತ್ತು ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ ಹೇಳಿ ಒಂದು ಹಠ ಹಿಡಿದು, ಒಂದು ಛಲ ಹಿಡಿದು ಇವತ್ತು ಈ ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದೀಯಾ. ನಿನಗೂ ಮತ್ತು ಮಂಜುನಾಥ್ ಇಬ್ಬರೂ ಸೇರಿ ನೀನು ಎಲ್ಲಿ ಕಾಲಿಟ್ಟಿದ್ದೀಯಾ ಅಲ್ಲೆಲ್ಲ ಉದ್ಧಾರ ಆಗಿದೆ, ಆದರೆ ನೀನು ಉದ್ಧಾರ ಆಗಿಲ್ಲ. ಇವತ್ತು ನೀನು ಉದ್ಧಾರ ಆಗಬೇಕು ಅಂತ ನನ್ನ ಆಸೆ. ಯಾಕೆಂದ್ರೆ ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅವನಿಗೆ. ಖಂಡಿತವಾಗಿ ಈ ಒಂದು ಚಾನಲ್ನ ನಿನ್ನ ಮುಂದಾಳತ್ವದಲ್ಲಿ ಎತ್ತರದ ಮಟ್ಟಕ್ಕೆ ತಗೊಂಡೋಗು. ಅದ್ರ ಜೊತೆಗೆ ಕನ್ನಡವನ್ನು ಬೆಳೆಸುವಂಥ ಕೆಲಸ ಮಾಡಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಹೋರಾಟದಲ್ಲಿ ನಾನು ನೋಡ್ಕೊಂಡು ಬಂದೆ, ಇವತ್ತಿನ ಚುನಾವಣೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬ್ಯಾನರ್ಗಳಲ್ಲೂ ಕೂಡ, ವೇದಿಕೆ ಮೇಲಿರುವ ಎಲ್ಲ ಬ್ಯಾನರಲ್ಲೂ ಕೂಡ ಕನ್ನಡ ರಾರಾಜಿಸ್ತಾ ಇದೆ. ಇಲ್ಲಿವರೆಗೆ ಹಾಕ್ತಾ ಇರಲಿಲ್ಲ, ಬರೀ ಹಿಂದಿ ಹಾಕ್ತಾ ಇದ್ರು. ಇವತ್ತು ಓಟ್ ಕೇಳಬೇಕಲ್ಲ, ಇವತ್ತು ಓಟ್ ಕೇಳಬೇಕಲ್ಲ, ಅದಕ್ಕೆ ಎಲ್ಲ ಹಿಂದಿ ಮಯವಾಗಿ ಸಂಪೂರ್ಣವಾಗಿ ಕನ್ನಡಮಯವಾಗಿದೆ. ಇದನ್ನು ಉಳಿಸ್ಕೊಂಡೋಗಿ ನೀವೇನಾರು ಮಾಡಿ. ಬೇರೆ ಹೇಳ್ದಂಗೆ ರಾಜಕಾರಣ ಹೆಂಗ್ ಹೋಗಿದೆ ಅಂತ ಹೇಳಿದ್ರೆ ಅಸಹ್ಯ ಆಗತ್ತೆ. ಇವತ್ತಿನ ರಾಜಕಾರಣವನ್ನು ನಾವು ನೋಡ್ತಾ ಇದ್ದೀವಿ, ಆ ಸ್ಥಿತಿಯನ್ನು ತಲುಪಿದ್ದಾರೆ. ಹಾಗಾಗಿ ನೀವು ನಿಮ್ಮ ಚಾನಲ್ ಎಲ್ಲರನ್ನ ಹೆಚ್ಚಿಸುವಂಥ ಚಾನಲ್ ಆಗಲಿ, ಎಲ್ಲರನ್ನ ಹೆಚ್ಚಿಸುವಂಥ ಚಾನಲ್ ಆಗಲಿ, ಸ್ವಂತ ಶಕ್ತಿಯಿಂದ ನೀವು ಬೆಳೀರಿ, ಯಾರಿಗೂ ಹೆದರ್ಬೇಕಾಗಿಲ್ಲ. 83ರಲ್ಲಿ ನಾನು ರಾಜ್ಕುಮಾರ್ ಅಭಿಮಾನ ಸಂಘದ ಅಧ್ಯಕ್ಷನಾದಾಗ ಯಾವ ಚಾನಲ್ಲೂ ಇರಲಿಲ್ಲ. ಅವತ್ತಿನ ನನ್ನ ಹೋರಾಟ ಇವತ್ತು ಯಾರ್ಯಾರೋ ಹೋರಾಟ ಮಾಡ್ತಾ ಇದ್ರೆ ನೋಡ್ತಾ ಇದ್ದೀನಿ. ಅವತ್ತಿನ ಹೋರಾಟದಲ್ಲಿ ನನಗೆ ಅಷ್ಟು ಪ್ರಚಾರ ಸಿಗ್ತಾ ಇರಲಿಲ್ಲ. ಮಾಧ್ಯಮಗಳು ಬಂದ ಮೇಲೆ ನಮಗೂ ಕೂಡ ಪ್ರಚಾರ ಸಿಕ್ತು. ನಾನು ಅಲ್ಲಿಂದ ಇಲ್ಲಿಯವರೆಗೆ ನಾನು ಅವತ್ತು ಏನು ಹೋರಾಟವನ್ನು ಮಾಡಿದ್ನೋ ಇವತ್ತು ಕೂಡ ಅದನ್ನೇ ಉಳಿಸ್ಕೊಂಡು ಬಂದಿದ್ದೀನಿ. ಇವತ್ತು ಅದೇ ನನ್ನನ್ನು ಕಾಪಾಡ್ತಾ ಇದೆ. ಕಾಯ ವಾಚ ಮನಸ ಕನ್ನಡದ ಕೆಲಸವನ್ನ ನಾನು ನಿಷ್ಠೆಯಿಂದ ಮಾಡ್ಕೊಂಡು ಬಂದಿದ್ದೀನಿ, ಅದೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಈ ನಿಮ್ಮ ಚಾನಲ್ಗೆ ಬಹಳಷ್ಟು ಜನ ನಿಮಗೆ ಶುಭ ಹಾರೈಸೋದಕ್ಕೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಬಾಲಾಜಿ ಮತ್ತು ಮಂಜುನಾಥ್ ಅವರಿಗೆ ಶುಭವಾಗಲಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಮಸ್ಕಾರ.
ಧನ್ಯವಾದಗಳು ಸರ್.
ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ, ವೇದಿಕೆ ಮುಂದಿರುವ ಸ್ನೇಹಿತರಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸಿ. ಕಲಾಕ್ಷೇತ್ರದಲ್ಲೊಂದು ಅಣ್ಣ ಅವ್ರದ್ದು ಪುನೀತ್ ಅವ್ರದ್ದು ಕಾರ್ಯಕ್ರಮ ಇತ್ತು. ವೇದಿಕೆಯಲ್ಲಿ ಇದ್ದ ಮೇಲೆ ಇನ್ನು ಇಳಿಯೋಕ್ಕಾಗಲ್ಲ. ಹೇಳಿದೆ, ಸ್ವಲ್ಪ ದಯಮಾಡಿ ಕಳಿಸ್ಕೊಡಿ. ಸ್ನೇಹಿತರು ಬಾಲಾಜಿ ಅವರು ಭಾಳ 35-36 ವರ್ಷದಿಂದ ನಮ್ಮ ಸ್ನೇಹಿತರು. ಅವ್ರದ್ದು ಇವತ್ತು ಡಿಜಿಟಲ್ ಚಾನೆಲ್ ಓಪನ್ ಆಗ್ತಾ ಇದೆ, ಕಳಿಸ್ಕೊಡಿ ಅಂತ ಕಳಿಸ್ಕೊಟ್ರು. ಇಮಿಡಿಯೇಟಾಗಿ ಬಂದೆ ನಾನು. ಯಾಕಂದ್ರೆ ನಾನು ಟೈಮ್ ಅಂದರೆ 10 ನಿಮಿಷ ಮುಂಚೆ ಇರ್ತೀನಿ. ಇವತ್ತು ತಡವಾಗಿ ಬಂದಿದ್ದಕ್ಕೆ Balaji sir, I am so sorry. So samaya ಇದು ಮುಂಚೆನೇ ಸಮಯ ಚಾನೆಲ್ ಇತ್ತು, ಇದು ಅಪ್ಗ್ರೇಡ್ ವರ್ಷನ್ ಡಿಜಿಟಲ್ ಬಂದಿದೆ. ಈ ಜಗತ್ತೇ ಡಿಜಿಟಲೈಸೇಷನ್ ಆಗ್ಬಿಟ್ಟಿದೆ ಇವಾಗ. ರಮೇಶ್ ಸರ್ ಕರೆಕ್ಟ್ ಅಲ್ಲ? What ever it is, ಇವಾಗೆಲ್ಲ ಡಿಜಿಟಲ್ಲೇ. So I wish you all the best sir. 30 ವರ್ಷದಿಂದ ಒಂದು ಸಂಸ್ಥೆ ಕೆಲಸ ಮಾಡಿ ಸೂಪರ್ ಸಕ್ಸಸ್ ಮಾಡಿದ್ರಿ. ಸೊ ನಿಮಗೋಸ್ಕರ ನೀವು ಮಾಡ್ತಾ ಇದ್ದೀರಿ, ಇದು ನಿಮಗೋಸ್ಕರ ನಿಮ್ಮ ಜೊತೆಲಿ ಎಲ್ಲ ಇರ್ತೀವಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಚಾನೆಲ್ ಕೂಡ ಬಾಲಾಜಿ ಸರ್, ನಮ್ಮ ಮಂಜ ಸರ್, ಇವಾಗ ಟುಗೆದರ್ ಅಲ್ಲ. So I wish you all the best. ಆ ಚಾನೆಲ್ಗೂ ಒಳ್ಳೇದಾಗಲಿ. ಇಡೀ ಚಿತ್ರರಂಗ ಜೊತೆಲಿರುತ್ತೆ. ಬಾಲಾಜಿ ಅವರು ಭಾಳ ಮಾಡಿದ್ದಾರೆ ಚಿತ್ರರಂಗಕ್ಕೆ ಆ ಟೈಮಲ್ಲಿ. ಇವಾಗ ಅದೇ ಚಿತ್ರರಂಗ ಬೆನ್ನೆಲುಬಾಗಿ ನಾವು ನಿಂತ್ಕೋತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಚೇರ್ಮನ್ರೇ, ಅಧ್ಯಕ್ಷ ಒಂದು ಮಾತು ಹೇಳಿದ್ರೆ ನೀವು ಶಾಸಕರಾಗಿ ಅಂತ. ಪದ ಮಾಲಿನ್ಯ ಎಲ್ಲ ಟಿವಿಗಳಲ್ಲಿ ನೋಡ್ತಾ ಇದ್ದೀರಾ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ವಾಯ್ಸ್ ಮಾಲಿನ್ಯ. ಪಕ್ಷಾತೀತನಾಗಿ ಹೇಳ್ತಾ ಇದ್ದೀನಿ. ನೋಡಿ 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 ಸಾಕಾಗ್ಬಿಟ್ಟಿದೆ ನನಗೆ. ಎಲ್ಲರಿಗೂ ಅಷ್ಟೇ. 6.5 ಕೋಟಿ ಜನಕ್ಕೆ ಏನಪ್ಪ ಇವ್ರು ಹಂಗ್ ಮಾತಾಡ್ತಾರ, ಇವ್ರ ಕೌಂಟ್ರು, ಅವ್ರ ಎನ್ಕೌಂಟ್ರು, ಕೌಂಟ್ರು ಎನ್ಕೌಂಟ್ರು, ಯಾವ ಮಟ್ಟಿಗೆ ಹೋಗಿದೆ ಸರ್ ರಾಜಕೀಯ ಇದು. ಸೊ ನಾವು ಈ ಥರ ಎಲ್ಲ ನೋಡಿರಲಿಲ್ಲ ಸರ್. ಬಟ್ ಒಳ್ಳೆ ರಾಜಕಾರಣಿಗಳಿದ್ದಾರೆ, ಖಂಡಿತ ಅವ್ರು ಒಳ್ಳೇದಾಗುತ್ತೆ, ನಮ್ಮ ದೇಶಕ್ಕೂ ಒಳ್ಳೇದಾಗುತ್ತೆ. ಬಟ್ ಇದು ಹೋಗ್ಬೇಕು. ಕೆಲವು ಈ ಹಳೆ ತಲೆಮಾರಿನಲ್ಲಿ ವಾಯು ಮಾಲಿನ್ಯ ಇರುವಂಥ ರಾಜಕಾರಣಿಗಳು ಹೋದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ತೀವಿ, ನಮ್ಮ ನೆಕ್ಸ್ಟ್ ಜನರೇಷನ್ ಉದ್ಧಾರ ಆಗುತ್ತೆ. ಇಲ್ಲ ಅಂದ್ರೆ ಖಂಡಿತ ಆಗಲ್ಲ. ಜೈ Shriram. Thank you so much. ನಮಸ್ಕಾರ.